ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, Bigg Boss ಅವರು ಅಪ್ಡೇಟ್ ಮಾಡಿರುವಂತಹ ಸೆಕೆಂಡ್ ಪ್ರೋಮೋ ನೋಡಿದ್ದೀರಾ ಅಂತ ಅನ್ಕೋತೀನಿ. ಆ್ಯಂಡ್ ಆ ಸೆಕೆಂಡ್ ಪ್ರೋಮೋದಲ್ಲಿ ರಕ್ಷಿತಾ ಶೆಟ್ಟಿ ತುಂಬಾ ಓವರ್ ಆಗಿ ಬಿಹೇವ್ ಮಾಡ್ತಿದ್ದಾಳೆ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಈಗಾಗಲೇ ನಾನ್ಸೆನ್ಸ್ಗಳೆಲ್ಲ ಕ್ರಿಯೇಟ್ ಆಗೋಗ್ತಿದೆ. ಆ್ಯಂಡ್ ರಕ್ಷಿತಾ ಶೆಟ್ಟಿ ಖಂಡಿತವಾಗ್ಲೂ ಓವರಾಗಿ ಬಿಹೇವ್ ಮಾಡ್ತಿಲ್ಲ. ರಕ್ಷಿತಾ ಶೆಟ್ಟಿ ಇಸ್ ಆನ್ ಫೈಯರ್ ಅಂತಲೇ ಹೇಳ್ಬೋದು ಆ ಪ್ರೋಮೋನ ನೋಡ್ತಿದ್ರೆ. ಯಾಕೆ ಅಂತಂದರೆ, ಲೈಕ್ ಸೀಕ್ರೆಟ್ ರೂಮ್ಗೆ ಹೋದಾಗ್ಲಿಂದನೂ ಸಹ ಧ್ರುವಂತ್ ಅವರು ರಕ್ಷಿತಾ ಶೆಟ್ಟಿ ಅವ್ರು ಹೇಳ್ತಿರುವಂಥ ಯಾವುದೇ ಡಿಸಿಷನ್ಸನ್ನು ಸಹ ಅಕ್ಸೆಪ್ಟ್ ಮಾಡ್ಕೋತಿಲ್ಲ. ಎಲ್ಲದೂ ಸಹ ನನಗೇ ಗೊತ್ತಿರೋದು, ನಾನು ಹೇಳಿದ್ದೇ ಆಗಬೇಕು ಅನ್ನೋ ರೀತಿ ಧ್ರುವಂತ್ ಅವರು ಅಲ್ಲಿ ಬಿಹೇವ್ ಮಾಡ್ತಿದ್ದಾರೆ. ಸೊ ಇಷ್ಟು ದಿವಸದಿಂದ ನೋಡ್ಕೊಂಡು ಬರ್ತಾನೆ ಇದ್ಲು, ಸುಮ್ಮನೆ ಇರ್ತಾ ಇದ್ಲು. ಲೈಕ್ ಒಂದು ಟಾಸ್ಕ್ಗೆ ಎಫೆಕ್ಟ್ ಆಗಬಾರ್ದು, ನಾನು ಮಾಡುವಂತಹ ಒಂದಷ್ಟು ಚೇಷ್ಟೆಗಳು ಟಾಸ್ಕ್ ಎಫೆಕ್ಟ್ ಆಗಬಾರ್ದು, ನಾನೇನಾದರೂ ಧ್ರುವಂತ್ ಅವರ ಒಂದು ಡಿಸಿಷನ್ಗೆ ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ ಅಂತಂದರೆ ಲೈಕ್ ಟಾಸ್ಕ್ಗೆ ಎಫೆಕ್ಟ್ ಆಗುತ್ತೆ ಅಂತ ಹೇಳಿ ಅವಳು ಸಾಕಷ್ಟು ತಡ್ಕೊಂಡು ಬಂದ್ಲು ಅಂತಲೇ ಹೇಳ್ಬೋದು. ಇಷ್ಟು ದಿವಸ ನಾನು ಹೇಳುವಂತಹ ಡಿಸಿಷನ್ಸ್ನ ನೀವು ತಗೋತಿಲ್ಲ ಅಂತ ಹೇಳಿ ಅವಳು ಇಷ್ಟು ದಿವಸನೇ ಈ ರೀತಿ ಎಲ್ಲ ಕಿರ್ಚಾಡ್ಕೊಂಡು ಅವಳು ಇದು ಮಾಡ್ಬೋದಾಗಿತ್ತು. ಬಟ್ ತುಂಬಾ ಮೆಚ್ಯೂರ್ಡ್ ಆಗಿರೋದ್ರಿಂದ ತುಂಬ ಇಷ್ಟು ದಿವಸ ಮೆಚ್ಯೂರ್ಡ್ ಆಗಿ ಬಿಹೇವ್ ಮಾಡ್ಕೊಂಡು ಬಂದ್ಲು. ಬಟ್ ಎಲ್ಲದಕ್ಕೂ ಅಂತ ಒಂದು ಪೇಷನ್ಸ್ ಲೆವೆಲ್ ಅನ್ನೋದು ಇದ್ದೇ ಇರುತ್ತೆ, ಅದನ್ನು ಯಾರು ಕೂಡ ಕ್ರಾಸ್ ಮಾಡೋದಕ್ಕೆ ಹೋಗಬಾರ್ದು. ಎಲ್ಲದಕ್ಕೂ ಒಂದು ಲಿಮಿಟ್ ಅನ್ನೋದು ಇದ್ದೇ ಇರುತ್ತೆ. ಆ ಲಿಮಿಟ್ನ ಇವತ್ತು ಧ್ರುವಂತ್ ಅವ್ರು ಕ್ರಾಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರನೇ ರಕ್ಷಿತಾ ಶೆಟ್ಟಿ ಈ ರೀತಿ ಬಿಹೇವ್ ಮಾಡ್ತಿದ್ದಾಳೆ. ಯಾಕೆ ಅಂತಂದ್ರೆ ಈ ವಾರ ಟಾಸ್ಕ್ಗಳು ಅಂತ ಸ್ಟಾರ್ಟ್ ಆದಾಗ ಲೈಕ್ ಫಸ್ಟ್ ಟಾಸ್ಕ್ ಬರೋದು ಸೂರಜ್ ವರ್ಸಸ್ ಚೈತ್ರ ಕುಂದಾಪುರ ಅವರ ನಡುವೆ. ಆ್ಯಂಡ್ ಸೂರಜ್ಗೆ ನಮ್ಮ ರಕ್ಷಿತಾ ಶೆಟ್ಟಿ ಅಶ್ವಿನಿನ ಹೇಳಿ ಸೆಲೆಕ್ಟ್ ಮಾಡ್ತಾಳೆ, ಪಾರ್ಟ್ನರ್ ಆಗಿ ಕೊಡೋದಕ್ಕೆ ಅಶ್ವಿನಿನ ಸೆಲೆಕ್ಟ್ ಮಾಡ್ತಾಳೆ. ಹಾಗೆ ಈ ಕಡೆ ಚೈತ್ರ ಕುಂದಾಪುರ ಅವ್ರಿಗೆ ರಜತ್ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಸೂರಜ್ಗೆ ಅಶ್ವಿನಿನ ಸೆಲೆಕ್ಟ್ ಮಾಡಿದ ತಕ್ಷಣ ಅಲ್ಲಿ ಧ್ರುವಂತ್ ಅವರು ಅಕ್ಸೆಪ್ಟ್ ಮಾಡ್ಕೋತಾರೆ, ನನ್ನ ಮನಸ್ಸಲ್ಲೂ ಕೂಡ ಅಶ್ವಿನಿನ ಇತ್ತು ಅಂತ ಹೇಳಿ ಅಶ್ವಿನಿನ ಅಕ್ಸೆಪ್ಟ್ ಮಾಡ್ಕೋತಾರೆ. ಯಾಕೆ ಅಂತಂದ್ರೆ ಸೂರಜ್ ಜೊತೆ ಇವ್ರಿಗೆ ಯಾವುದೇ ರೀತಿಯಾದಂತಹ ಕ್ಲಾಶಸ್ಗಳೇನು ಆಗಿಲ್ಲ, ಆ ರೇಂಜ್ಗೆ ಆಗುವಂತಹ ಕ್ಲಾಶಸ್ಗಳೇನು ಆಗಿಲ್ಲ. ಆ್ಯಂಡ್ ಆ ವ್ಯಕ್ತಿ ಬಗ್ಗೆ ಅಷ್ಟೊಂದು ಗ್ರಡ್ಜಸ್ಸು ಕೂಡ ಇಲ್ಲ ಅಂತ ಅನ್ಕೊಂತೀನಿ. ಸೊ ಸೂರಜ್ ಜೊತೆ ಯಾರಾದರೂ ಒಂದು ಲೇಡಿ ಟಫ್ ಕಾಂಪಿಟೇಟರ್ ಅಂತ ಇರೋರು ಸೇರ್ಕೊಂಡ್ರೆ ಸೂರಜ್ ವಿನ್ ಆಗುವಂತಹ ಚಾನ್ಸಸ್ ತುಂಬಾನೇ ಇರುತ್ತೆ ಅಂತ ಹೇಳಿ ಆ ರೀತಿ ಥಿಂಕ್ ಮಾಡಿ ಇವನು ರಕ್ಷಿತಾ ಹೇಳಿದಂತಹ ಒಂದು ಮಾತನ್ನ ಅಕ್ಸೆಪ್ಟ್ ಮಾಡ್ಕೊಂಡ ಅಂತಾನೆ ಹೇಳ್ಬೋದು. ಅಶ್ವಿನಿ ಅವ್ರನ್ನ ಏನ್ ಸೆಲೆಕ್ಟ್ ಮಾಡಿದ್ಲು ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡ ಸೂರಜ್. ಬಟ್ ಈ ಕಡೆ ಇದ್ದಿದ್ದು ಚೈತ್ರ ಕುಂದಾಪುರ ಅವರು. ಚೈತ್ರ ಕುಂದಾಪುರ ಅವರಾಗ್ಲಿ ರಜತ್ನ ಆಗ್ಲಿ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಧ್ರುವಂತ್ ಅವ್ರು ರೆಡಿನೇ ಇಲ್ಲ ಇವತ್ತಿಗೂ ಕೂಡ. ಅವ್ರು ಯಾವತ್ತಿದ್ರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾ ಇರಬೇಕು ಅಂತಾನೆ ಹೇಳಿನೇ ವೆಯ್ಟ್ ಮಾಡ್ತಿದ್ದಾರೆ. ಸೊ ಚೈತ್ರ ಕುಂದಾಪುರ ಅವ್ರಿಗೆ ರಜತ್ನ ಕೊಟ್ಟರು. ಚೈತ್ರ ಕುಂದಾಪುರ ಅವರು ಅಶ್ವಿನಿ ಮೇಡಮ್ ಜೊತೆ ಫೈಟ್ ಮಾಡೋದಕ್ಕೆ ಅಂತ ನಿಂತ್ಕೊಂಡಾಗ ಆಬ್ವಿಯಸ್ಲಿ ಅವರು ವೀಕ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟೇ ಕೊಡ್ತಾರೆ. ಆ್ಯಂಡ್ ಈ ಕಡೆ ಸೂರಜ್ ಅವರು ರಜತ್ನ ಲಾಕ್ ಮಾಡ್ಕೊಂಡ್ರು ಅಂತಂದ್ರೆ ವಿನ್ ಆಗುವಂತಹ ಚಾನ್ಸಸ್ ಸೂರಜ್ ಅವ್ರಿಗೆ ಜಾಸ್ತಿ ಇರುತ್ತೆ ಅಂತ ಹೇಳಿ ಆ ಒಂದು ಡಿಸಿಷನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ರು. ಆ್ಯಂಡ್ ಇನ್ನು ಸೆಕೆಂಡ್ ಟಾಸ್ಕ್ ಅಂತ ಬಂದಾಗ ಕಾವ್ಯ ವರ್ಸಸ್ ಮಾಳು ಅಂತ ಬಂದಾಗ ರಕ್ಷಿತಾ ಶೆಟ್ಟಿ ಎಷ್ಟು ಸತಿ ಹೇಳಿದ್ಲು ಕಾವ್ಯಗೆ ಸ್ಪಂದನನ ಕೊಡೋಣ, ಸ್ಪಂದನನ ಕೊಡೋಣ ಅಂತ ಹೇಳಿ. ಜಸ್ಟ್ ಒಂದು ಪಾಯಿಂಟನ್ನು ಇಟ್ಕೊಂಡು ಅವಳು ಅಷ್ಟೇ ಹೇಳಿದ್ದು. ಡಿಸರ್ವ್ ಇರುವಂತಹ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಮನೆಯಲ್ಲಿ ಇರಬೇಕು, ವೀಕ್ ಆಗಿರುವಂತಹ ಕಂಟೆಸ್ಟೆಂಟ್ಗಳು ಏನೂ ಮಾಡದೆ ಸುಮ್ಮನೆ ಓದ್ಲಾ ಹೊಡ್ಕೊಂಡಿರುವಂತಹ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಬೇಕು. ಸೊ ನಾವು ಅವ್ರನ್ನ ನಾಮಿನೇಟ್ ಆಗೋ ರೀತಿ ಮಾಡಬೇಕು, ವೀಕ್ ಕಂಟೆಸ್ಟೆಂಟ್ಗಳನ್ನ ಅವ್ರ ಟೀಮ್ಗೆ ಹಾಕಿ ನಾಮಿನೇಟ್ ಆಗೋ ರೀತಿ ನಾವು ಮಾಡಬೇಕು ಅಂತ ಹೇಳಿ ಎಷ್ಟು ಸತಿ ಹೇಳಿದ್ಲು. ಬಟ್ ಅದನ್ನು ಕೇಳೋದಕ್ಕೆ ಧ್ರುವಂತ್ ಅವ್ರು ರೆಡಿ ಇರಲಿಲ್ಲ. ಅವ್ರು ಏನು ಹೇಳಿದ್ರು ಅಂತಂದರೆ, ಲೈಕ್ ನನಗೆ ಒಂದು ಟೀಮ್ ಅಂತ ಬಂದಾಗ ಎರಡೂ ಟೀಮು ಕೂಡ ಸಮಬಲ ಇರಬೇಕು ಅಂತ ಹೇಳಿದ್ರು. ಅಫ್ಕೋರ್ಸ್ ಅದನ್ನು ಕೂಡ ನಾನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೆ ಫಸ್ಟು. ಬಟ್ ರಕ್ಷಿತಾ ಶೆಟ್ಟಿ ಅವರು ಒಂದು ಎಪಿಸೋಡಲ್ಲಿ ಕ್ಲಾರಿಟಿ ಕೊಟ್ಟ ಮೇಲೆ ಹೌದು ಇವಳು ಹೇಳ್ತಿರೋದು ಕರೆಕ್ಟ್ ಅಲ್ವಾ, ಜಸ್ಟ್ ಒಂದು ಟಾಸ್ಕ್ ಅಂತ ನೋಡೋದನ್ನ ಬಿಟ್ಟು ಓವರ್ ಆಲ್ ಬಿಗ್ ಬಾಸ್ ಅಂತ ನೋಡೋದಾದ್ರೆ ನಮಗೆ ಬೇಕಾಗಿರೋದು ಟಫ್ ಕಂಟೆಸ್ಟೆಂಟ್ಗಳೇ. ಲೈಕ್ ಆ ಒಂದು ಟಫ್ ಕಂಟೆಸ್ಟೆಂಟ್ ಇದ್ರೇ ತಾನೇ ನಮಗೂ ಸಹ ಬಿಗ್ ಬಾಸ್ನ ನೋಡೋದಕ್ಕೆ ಮಜಾ ಬರೋದು. ಸುಮ್ಮನೆ ವೀಕ್ ಆಗಿರುವಂತಹ ಕಂಟೆಸ್ಟೆಂಟ್ಗಳನ್ನ ಇಟ್ಕೊಂಡು ಬಿಗ್ ಬಾಸ್ನ ನೋಡ್ತೀವಿ ಅಂತಂದ್ರೆ ನಮಗೂ ಕೂಡ ಇಂಟ್ರೆಸ್ಟಿಂಗ್ ಆಗಿರೋದಿಲ್ಲ ಅಂತ ನನಗೂ ಕೂಡ ಅನಿಸ್ತು. ಆ್ಯಂಡ್ ಎಸ್ ಧ್ರುವಂತ್ ಅವರು ಈ ಒಂದು ವಿಚಾರದಲ್ಲಿ ಅವಳ ಮಾತನ್ನ ಕಡೆಗೂ ಸಹ ಕೇಳಲಿಲ್ಲ. ಒಟ್ಟಿನಲ್ಲಿ ಇವರ ಒಂದು ಡಿಸಿಷನ್ ಏನಿತ್ತು, ಜಸ್ಟ್ ಒಂದು ಬುಕ್ಕನ್ನು ಇಟ್ಕೋತಾರೆ, ಬುಕ್ಕನ್ನು ಇಟ್ಕೊಂಡು ಯಾರ್ಯಾರ ಟೀಮ್ಗೆ ಯಾರ್ಯಾರನ್ನ ಕೊಡಬೇಕು ಅಂತ ಹೇಳಿ ಬರೀತಾರೆ. ದೊಡ್ಡ ಒಂದು ಡಿಟೆಕ್ಟಿವ್ ಕೆಲಸ ಏನೋ ಮಾಡ್ತಿದ್ದೀನಿ, ಏನೋ ಕಂಡುಹಿಡಿತಿದ್ದೀನಿ, ಅದ್ರ ಬಗ್ಗೆ ಎಲ್ಲ ಬರ್ಕೊಂಡು ಕುತ್ಕೋತೀನಿ ಅನ್ನೋ ರೀತಿ ಬರ್ಕೊಂಡು ಕುತ್ಕೊತಾರೆ. ಆ್ಯಂಡ್ ಇವರ ಒಂದು ಡಿಸಿಷನನ್ನೇ ರಕ್ಷಿತಾ ಕೊನೆಗೂ ಸಹ ಅಕ್ಸೆಪ್ಟ್ ಮಾಡ್ಕೊಂಡ್ಲು. ಆ್ಯಂಡ್ ಥರ್ಡ್ ಟಾಸ್ಕ್ ಅಂತ ಬಂದಾಗ ಅಶ್ವಿನಿ ವರ್ಸಸ್ ಸ್ಪಂದನ ಅಂತ ಬರುತ್ತೆ. ಸ್ಪಂದನ ಅನ್ಕಂಡ್ರೆ ಧ್ರುವಂತ್ ಅವ್ರಿಗೆ ಆಗೋದಿಲ್ಲ ಅನ್ನೋದು ನಮ್ಮೆಲ್ರಿಗೂ ಸಹ ಗೊತ್ತಿರುವಂತಹ ವಿಚಾರ. ಸೊ ಸ್ಪಂದನ ಮತ್ತು ಅಶ್ವಿನಿ ಅವರು ಅಂತ ಬಂದಾಗ ಅವಾಗ ಥಿಂಕ್ ಮಾಡ್ತಾನೆ, ನಾವು ವೀಕ್ ಆಗಿರೋ ಕಂಟೆಸ್ಟೆಂಟ್ಗಳನ್ನೆಲ್ಲ ಒಬ್ಬರ ಕಡೆ ಹಾಕ್ಬಿಟ್ಟು ನಾಮಿನೇಟ್ ಮಾಡಿ ಅವ್ರನ್ನ ಮನೆಯಿಂದ ಹೊರಗಡೆ ಹೋಗೋ ರೀತಿ ಮಾಡಿದ್ರೆ ಹೇಗಿರುತ್ತೆ ಅಂತ ರಕ್ಷಿತಾನ ಕೇಳ್ತಾನೆ. ಅವಾಗ ರಕ್ಷಿತಾ ಟ್ರಿಗರ್ ಆಗ್ತಾಳೆ, ಲೈಕ್ ನಾನು ಹೇಳ್ತಿರೋದು ಮೊದಲನೇ ಟಾಸ್ಕಿಂದನೂ ಇದನ್ನೇ ತಾನೇ ಹೇಳ್ತಿರೋದು, ಲೈಕ್ ಬಿಗ್ ಬಾಸ್ಗೆ ಕನ್ಫ್ಯೂಸ್ ಆಗಿಬಿಟ್ಟಿದೆ ಅನ್ಸುತ್ತೆ, ಏನಕ್ಕಾದ್ರೂ ಈ ಅಪ್ಪನ ಸೀಕ್ರೆಟ್ ರೂಮ್ ಒಳಗಡೆ ಕೊಟ್ನು ಅಂತ ಅವರೇ ಥಿಂಕ್ ಮಾಡ್ಬೇಕು, ಆ ರೀತಿ ಆಟ ಆಡ್ತಿದ್ದೀರಾ ನೀವು ಅಂತ ಹೇಳಿ ರಕ್ಷಿತಾ ಕೂಡ ಅಲ್ಲಿ ಟ್ರಿಗರ್ ಆಗ್ತಾಳೆ. ಸೊ ಅಲ್ಲೂ ಕೂಡ ರಕ್ಷಿತಾ ಪರವಾಗಿ ಡಿಸಿಷನ್ಸ್ನ ಒಪ್ಕೊಳ್ಳೋದಕ್ಕೆ, ರಕ್ಷಿತಾ ತಗೊಂಡಂತಹ ಡಿಸಿಷನ್ಸ್ನ ಒಪ್ಕೊಳ್ಳೋದಕ್ಕೆ ಧ್ರುವಂತ್ ಅವ್ರು ಖಂಡಿತವಾಗ್ಲೂ ರೆಡಿ ಇರೋದಿಲ್ಲ. ಆ್ಯಂಡ್ ಫೈನಲಿ ಅವ್ರು ಅದನ್ನು ಒಪ್ಕೊಳ್ಳೋದು ಇಲ್ಲ. ಯಾಕೆ ಅಂತಂದರೆ ಲೈಕ್ ಧ್ರುವಂತ್ ಅವ್ರಿಗೆ ಅಶ್ವಿನಿ ಅವ್ರನ್ನ ವಿನ್ ಮಾಡಿಸ್ಬೇಕಾಗಿರುತ್ತೆ. ಆ್ಯಂಡ್ ಅಫ್ಕೋರ್ಸ್ ರಕ್ಷಿತಾ ಶೆಟ್ಟಿ ಅವ್ರಿಗೂ ಸಹ ಅಶ್ವಿನಿ ವರ್ಸಸ್ ಸ್ಪಂದನ ಅಂತ ಬಂದರೆ ಅಶ್ವಿನಿನೇ ವಿನ್ ಆಗಬೇಕಾಗಿರುತ್ತೆ, ಅಶ್ವಿನಿನೇ ಸೇವ್ ಆಗಬೇಕಾಗಿರುತ್ತೆ. ಸೊ ಈ ಒಂದು ವಿಚಾರದಲ್ಲಿ ಜಾಸ್ತಿ ಕ್ಲಾಶಸ್ಗಳೇನು ಆಗೋಕ್ಕೆ ಹೋಗೋದಿಲ್ಲ. ಸೊ ಇಬ್ಬರು ಕೂಡ ಒಮ್ಮತದ ಡಿಸಿಷನನ್ನು ಕೊಡ್ತಾರೆ. ಸೊ ಈ ರೀತಿ ಎಲ್ಲ ಒಂದು ವಿಚಾರದಲ್ಲೂ ಕೂಡ ಧ್ರುವಂತ್ ಅವರ ಡಿಸಿಷನ್ನೇ ರಕ್ಷಿತಾ ಶೆಟ್ಟಿ ಅಕ್ಸೆಪ್ಟ್ ಮಾಡ್ಕೊಂಡು ಬರ್ತಿದ್ದಾಳೆ. ಆ್ಯಂಡ್ ಇನ್ನೊಂದು ವಿಚಾರ, ಬಿಗ್ ಬಾಸ್ ಅವರು ಒಂದು ನಿಮಗೆ ಸರ್ಪ್ರೈಸನ್ನು ಕೊಡ್ತೀನಿ, ನಿಮಗೆ ಒಂದು ಆಫರನ್ನು ಕೊಡ್ತಿದ್ದೀನಿ, ರಾಶಿಕಾ ಅವರು ನೆಕ್ಸ್ಟ್ ಸೆಲೆಕ್ಟ್ ಯಾರನ್ನ ಸೇವ್ ಮಾಡ್ತಾರೆ ಆ್ಯಂಡ್ ಯಾರನ್ನ ನಾಮಿನೇಟ್ ಮಾಡ್ತಾರೆ ಅಂತ ಹೇಳಿ ನೀವೇನಾದರೂ ಗೆಸ್ ಮಾಡಿದ್ದೀರಾ ಅಂದರೆ ನನ್ನ ಕಡೆಯಿಂದ ಒಂದು ಸರ್ಪ್ರೈಸ್ ಇರುತ್ತೆ, ಒಂದು ಆಫರ್ ಇರುತ್ತೆ ಅಂತ ಹೇಳ್ತಾರೆ ಬಿಗ್ ಬಾಸ್. ಆವಾಗ ರಕ್ಷಿತಾ ಶೆಟ್ಟಿ ಕರೆಕ್ಟಾಗಿಯೇ ಗೆಸ್ ಮಾಡಿರ್ತಾಳೆ. ಅವರು ಸೇವ್ ಮಾಡೋದು ಅಶ್ವಿನಿ ಗೌಡ ಅವ್ರನ್ನ, ಹಾಗೆ ನಾಮಿನೇಟ್ ಮಾಡೋದು ಸ್ಪಂದನ ಅವ್ರನ್ನ ಅಂತ. ಆ್ಯಂಡ್ ಈ ಒಂದು ವಿಚಾರನೂ ಕೂಡ ಧ್ರುವಂತ್ ಅವರು ತಗೊಳ್ಳೋದಕ್ಕೆ ರೆಡಿ ಇರೋದಿಲ್ಲ. ಅವ್ರು ಏನೇನೋ ಕ್ಯಾಲ್ಕುಲೇಷನ್ಸ್ಗಳನ್ನು ಮಾಡಿಕೊಂಡು ರಾಶಿಕಾ ರಜತ್ ಅವ್ರನ್ನ ಸೆಲೆಕ್ಟ್ ಮಾಡ್ತಾಳೆ, ನಾಮಿನೇಟ್ ಮಾಡ್ತಾಳೆ. ಎಸ್, ಅಫ್ಕೋರ್ಸ್ ಸೇವ್ ಮಾಡೋದು ಅಶ್ವಿನಿನ ಸೇವ್ ಮಾಡ್ತಾಳೆ ಆ್ಯಂಡ್ ನಾಮಿನೇಟ್ ಮಾಡೋದು ರಜತ್ ಅವ್ರನ್ನ ನಾಮಿನೇಟ್ ಮಾಡ್ತಾಳೆ ಅಂತ ಹೇಳ್ತಾನೆ ಧ್ರುವಂತು. ಆ್ಯಂಡ್ ಒಂದಷ್ಟು ರೀಸನ್ಸ್ಗಳನ್ನ ಕೊಡ್ತಾನೆ, ಲೈಕ್ ಸಿಲ್ಲಿ ರೀಸನ್ಸ್ ಅಂತಲೇ ಹೇಳ್ಬೋದು. ನಮ್ಮೆಲ್ರಿಗೂ ಗೊತ್ತಿರುವ ಹಾಗೆ ರಾಶಿಕಾ ರಜತ್ ಅವ್ರ ಜೊತೆ ಎಷ್ಟು ಕ್ಲೋಸ್ ಆಗಿದ್ದಾಳೆ ಅನ್ನೋದನ್ನ ನಾವು ನೋಡಿದ್ದೀವಿ. ಆ್ಯಂಡ್ ಆ ವಿಚಾರಕ್ಕೆ ಸೂರಜ್ ಎಷ್ಟು ಉರ್ಕೊಂಡಿದ್ದಾನೆ ಅನ್ನೋದನ್ನು ಸಹ ನಾವು ನೋಡಿದ್ದೀವಿ. ಸೊ ಇಷ್ಟೆಲ್ಲ ಕ್ಲೋಸ್ ಆಗಿ ಇರಬೇಕಾದ್ರೆ ಅವಳು ಏನು ಗುರು ಹೋಗಿ ರಜತ್ನ ನಾಮಿನೇಟ್ ಮಾಡ್ತಾಳೆ. ಆ್ಯಂಡ್ ಧ್ರುವಂತ್ ಅವರು ಒಂದಷ್ಟು ಸಿಲ್ಲಿ ರೀಸನ್ಸ್ಗಳನ್ನ ಕೊಟ್ಬಿಟ್ಟು ರಾಶಿಕಾ ರಜತ್ನ ನಾಮಿನೇಟ್ ಮಾಡ್ತಾಳೆ. ಇಷ್ಟು ದಿವಸ ಗಿಲ್ಲಿ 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 ಅಂತ ಇಟ್ಕೊಂಡು ಅವನನ್ನು ಟಾರ್ಗೆಟ್ ಮಾಡಿಬಿಟ್ಟಿದ್ದಾಳೆ ಅವಳು. ಸೊ ಮತ್ತೆ ಅವಳು ಗಿಲ್ಲಿನ ಟಾರ್ಗೆಟ್ ಮಾಡೋದಕ್ಕೆ ಹೋಗೋದಿಲ್ಲ, ಬದಲಾಗಿ ಅವಳ ಒಂದು ಪಾತನ್ನು ಚೇಂಜ್ ಮಾಡಿಕೊಂಡು ಅವಳು ರಜತ್ನ ನಾಮಿನೇಟ್ ಮಾಡ್ತಾಳೆ, ಕೇಳು ಕೇಳು ಅಂತ ಹೇಳ್ತಾರೆ. ಆ್ಯಂಡ್ ಫೈನಲ್ ಆಗಿ ರಕ್ಷಿತಾ ಅವತ್ತು ಒಪ್ಕೊಂಡಿರೋದಿಲ್ಲ. ಬಟ್ ಬಿಗ್ ಬಾಸ್ ಅವರು ಇಬ್ಬರು ಸೇರ್ಕೊಂಡು ಒಮ್ಮತದ ಡಿಸಿಷನ್ ಕೊಡಬೇಕು ಅಂತ ಹೇಳಿದಾಗ ಅವಳು ಏನು ಒಂದು ಮಾತಾಡ್ದಿರ ರಕ್ಷಿತಾ ಶೆಟ್ಟಿ ಧ್ರುವಂತ್ ಅವರ ಡಿಸಿಷನ್ಗೆ ಬದ್ಧ ಆಗ್ತಾಳೆ, ಅದನ್ನು ಒಪ್ಕೋತಾಳೆ. ಓಕೆ ಫೈನ್ ಬಿಗ್ ಬಾಸ್ ರಜತ್ ಅಂತ ಹೇಳಿ ಸುಮ್ಮನೆ ಆಗ್ತಾಳೆ. ನಂಗನ್ಸಿದೇನು ಅಂತಂದರೆ ರಕ್ಷಿತಾ ಶೆಟ್ಟಿ ಸ್ಟ್ರಾಂಗ್ ಆಗಿರ್ಬೇಕಾಗಿತ್ತು ಆ ಒಂದು ಡಿಸಿಷನಲ್ಲಿ. ಅವಳು ಏನಕ್ಕೆ ಈ ರೀತಿ ಧ್ರುವಂತ್ ಅವ್ರು ಹೇಳಿದ್ದನ್ನೆಲ್ಲ ಒಪ್ಕೋತಿದ್ದಾಳೆ, ಏನಕ್ಕೆ ಒಪ್ಕೋಬೇಕು? ಇದೇನು ಬಿಗ್ ಬಾಸ್ ಮನೆ ಏನು ಧ್ರುವಂತ್ ಅವ್ರದ ಅಥವಾ ರಕ್ಷಿತಾ ಶೆಟ್ಟಿ ಏನು ಅಲ್ಲಿ ಗೆಣಸ್ ಕೇಳಕ್ಕೆ ಬಂದಿದ್ದಾಳ? ಧ್ರುವಂತ್ ಅವರೇ ಹೇಗೆ ಒಂದು ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಯಲ್ಲಿ, ರಕ್ಷಿತಾ ಶೆಟ್ಟಿ ಕೂಡ ಅದೇ ರೀತಿ ಒಬ್ಬ ಕಂಟೆಸ್ಟೆಂಟ್ ಅಷ್ಟೇ ಬಿಗ್ ಬಾಸ್ ಮನೆಯಲ್ಲಿ. ಇಬ್ಬರೂ ಕೂಡ ಸಮಬಲ ಇರುವಂತಹ ಕಂಟೆಸ್ಟೆಂಟ್ಗಳೇ. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಡಿಸಿಷನ್ ತಗೊಳೋದ್ರಲ್ಲಾಗಿರ್ಬೋದು ಅಥವಾ ಬೇರೆ ಒಂದು ವಿಚಾರಗಳಲ್ಲಾಗಿರ್ಬೋದು, ರಕ್ಷಿತಾ ಶೆಟ್ಟಿ ತುಂಬಾ ಮೇಲೆ ಇದ್ದಾಳೆ, ಧ್ರುವಂತ್ ಅವ್ರಿಗಿಂತ ತುಂಬಾ ಮೆಚ್ಯೂರ್ಡ್ ಆಗಿ ಥಿಂಕ್ ಮಾಡ್ತಾಳೆ ಅಂತ ಹೇಳ್ಬೋದು. ಬಟ್ ಧ್ರುವಂತ್ ಅವರು ಸಿಲ್ಲಿ ಸಿಲ್ಲಿ ರೀಸನ್ಸ್ಗಳನ್ನ ಕೊಡ್ತಿರ್ತಾರೆ, ಒಂದು ಇಲ್ಯೂಷನ್ಸಲ್ಲಿ ಬದುಕ್ತಿರ್ತಾರೆ, ನಾನೇ ಗ್ರೇಟು, ನನ್ನಿಂದನೇ ಎಲ್ಲ, ನನಗೇ ಎಲ್ಲ ಗೊತ್ತಿರೋದು ಅನ್ನೋ ರೀತಿ ಆಡ್ತಿರ್ತಾರೆ. ಬಟ್ ಅವರ ಒಂದು ಡಿಸಿಷನ್ ಉಲ್ಟಾ ಆಯಿತು ಅಲ್ಲಿ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿ ಇವತ್ತು ಕೂಡ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ಗೆ ಗಿಲ್ಲಿ, ಕಾವ್ಯ, ರಘು ಮತ್ತು ಸೂರಜ್ ಅವರು ಸೆಲೆಕ್ಟ್ ಆಗಿದ್ದಾರೆ. ಈ ನಾಲ್ಕು ಜನ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕನ್ನು ಆಡೋದಕ್ಕೆ ಸೆಲೆಕ್ಟ್ ಆಗಿದ್ದಾರೆ. ಸೊ ಇಬ್ಬರು ಪೇರ್ ಆಗಬೇಕು, ಒಂದೊಂದು ಟೀಮಲ್ಲಿ ಇಬ್ಬಿಬ್ರು ಕಂಟೆಸ್ಟೆಂಟ್ನ ಪೇರ್ ಮಾಡಿ ಅಂತ ಹೇಳಿ ಇವ್ರಿಗೆ ಕೊಟ್ಟಾಗ ಅಲ್ಲಿ ಧ್ರುವಂತ್ ಅವ್ರು ಯಾರನ್ನ ಸೆಲೆಕ್ಟ್ ಮಾಡ್ತಿದ್ದಾರೆ ಅಂದರೆ ಕಾವ್ಯಗೆ ರಘುನ್ ಕೊಡೋಕೆ ಸೆಲೆಕ್ಟ್ ಮಾಡ್ತಿದ್ದಾರೆ, ಸೂರಜ್ಗೆ ಗಿಲ್ಲಿನ ಕೊಡೋದಕ್ಕೆ ಸೆಲೆಕ್ಟ್ ಮಾಡ್ತಿದ್ದಾರೆ. ಓವರ್ ಆಲ್ ಇಲ್ಲಿ ರಘು ಮತ್ತು ಕಾವ್ಯ ಸೇಫ್ ಆದರೆ ಸಾಕು. ಒಟ್ನಲ್ಲಿ ಈ ಅಪ್ಪನಿಗೆ ಗಿಲ್ಲಿ ವಿನ್ ಆಗಬಾರ್ದು. ಗಿಲ್ಲಿ ಯಾಕಂದರೆ ಎಲ್ಲರ ಮನಸ್ಸನ್ನ ಗೆದ್ಬಿಟ್ಟು ಟಾಪಲ್ಲಿ ಇದ್ದಾನೆ ಅನ್ನೋದು ಗೊತ್ತಿದೆ. ವೀಕೆಂಡ್ಸಲ್ಲಿ ಒಂದು ವೈಬ್ ಬಂದ್ಬಿಟ್ಟಿರುತ್ತೆ, ಗಿಲ್ಲಿ ಬಗ್ಗೆ ಏನೇನು ನಡೀತಿದೆ ಅನ್ನೋದು ಒಂದು ವೈಬ್ ಗೊತ್ತಾಗ್ಬಿಟ್ಟಿರುತ್ತಲ್ವ. ಸೊ ಗಿಲ್ಲಿನ ಹೇಗಾದರೂ ಮಾಡಿ ನಾಮಿನೇಟ್ ಮಾಡಬೇಕು, ಅವನನ್ನು ಕುಗ್ಗಿಸ್ಬೇಕು. ಸೊ ಆ ಕಾರಣಕ್ಕೋಸ್ಕರ ಇವನಿಗೆ ಗಿಲ್ಲಿ ಗೆಲ್ಲೋದು ಇಷ್ಟ ಇಲ್ಲ.
ಅದಕ್ಕೋಸ್ಕರ ಗಿಲ್ಲಿನ ಸೂರಜ್ ಜೊತೆ ಹಾಕೋಣ, ಹಾಗೆ ಕಾವ್ಯನ ರಘು ಜೊತೆ ಹಾಕೋಣ ಅಂತ ಹೇಳ್ತಾನೆ. ಆ್ಯಂಡ್ ಅವ್ನು ಕೊಡುವಂತಹ ರೀಸನ್ಸ್ ಆ್ಯಸ್ ಯೂಶುವಲ್ ಎರಡೂ ಟೀಮ್ಗಳು ಕೂಡ ಸಮಬಲನ ಇರಬೇಕು, ಸಮಬಲವಾಗಿರಬೇಕು, ಆವಾಗಲೇ ಟಾಸ್ಕ್ ನೋಡೋದಕ್ಕೆ ಇಷ್ಟ ಆಗೋದು ಅಂತ ಮತ್ತೆ ಅದೇ ರೀಸನನ್ನು ಕೊಡ್ತಾನೆ. ಇವನು ಮತ್ತೆ ಅದೇ ರೀಸನ್ ಕೊಡೋ ಹಾಗಿದ್ರೆ ಅಲ್ಲಿ ಅಶ್ವಿನಿ ಮತ್ತು ಸ್ಪಂದನ ಅವರು ಆಡಬೇಕಾದ್ರೆ ಯಾಕೆ ಆ ರೀಸನ್ನ ಕೊಟ್ಟ? ಲೈಕ್ ನಾವು ವೀಕ್ ಆಗಿರುವಂತಹ ಕಂಟೆಸ್ಟೆಂಟ್ಗಳನ್ನೆಲ್ಲ ಒಂದು ಟೀಮ್ಗೆ ಹಾಕ್ಬಿಟ್ಟು ಆ ಟೀಮ್ನ ನಾಮಿನೇಟ್ ಆಗೋ ರೀತಿ ಮಾಡೋಣ, ವೀಕ್ ಆಗಿರೋ ಕಂಟೆಸ್ಟೆಂಟ್ಗಳು ನಾಮಿನೇಟ್ ಆಗಲಿ ಈ ವಾರ, ಅದೇ ಅಲ್ವಾ ಈ ವಾರ ಟಾಸ್ಕ್ ಇರೋದು ಅಂತ ಹೇಳಿ ಯಾಕೆ ಆ ರೀಸನ್ನ ಕೊಟ್ಟ? ಅಶ್ವಿನಿ ಮೇಡಮ್ನ ಸೇವ್ ಮಾಡಬೇಕು ಅಂತ ಹೇಳಿ ತಾನೇ ಆ ರೀಸನ್ನ ಕೊಟ್ಟಿದ್ದು. ಬಟ್ ರಕ್ಷಿತಾ ಶೆಟ್ಟಿ ಆ ರೀತಿ ಥಿಂಕ್ ಮಾಡ್ತಿಲ್ಲ. ಫಸ್ಟ್ ಟಾಸ್ಕಿಂದನೂ ಕೂಡ ಅವಳು ಅದನ್ನೇ ಹೇಳ್ಕೊಂಡು ಬರ್ತಿದ್ದಾಳೆ. ಕೊನೆ ಟಾಸ್ಕ್ವರೆಗೂ ಕೂಡ ಅವಳು ಅದನ್ನೇ ಹೇಳ್ಕೊಂಡ್ ಬರ್ತಿದ್ದಾಳೆ, ವೀಕ್ ಆಗಿರೋ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಯಿಂದ ಹೋಗಬೇಕು. ಸೊ ಅವ್ರ ಕಡೆ ವೀಕ್ ಆಗಿರೋ ಕಂಟೆಸ್ಟೆಂಟ್ ಯಾರಾದರೂ ಒಬ್ರು ಸೆಲೆಕ್ಟ್ ಆಗಿದ್ದಾರೆ ಅಂತಂದ್ರೆ ಅವ್ರ ಕಡೆ ನಾವೆಲ್ಲ ವೀಕ್ ಕಂಟೆಸ್ಟೆಂಟ್ಗಳನ್ನೇ ಹಾಕೋಣ, ವೀಕ್ ಕಂಟೆಸ್ಟೆಂಟ್ಗಳನ್ನ ಹಾಕಿ ಅವ್ರನ್ನ ಸೋಲೋ ರೀತಿ ಮಾಡೋಣ, ಸೋಲ್ಸ್ಬಿಟ್ಟು ಅವ್ರು ನಾಮಿನೇಟ್ ಆಗಲಿ, ಸೊ ಜನಗಳು ಡಿಸೈಡ್ ಮಾಡ್ತಾರೆ ಆಮೇಲೆ ಯಾರು ಹೋಗಬೇಕು ಅಂತ ಹೇಳಿ ರಕ್ಷಿತಾ ಶೆಟ್ಟಿ ಫಸ್ಟ್ ಟಾಸ್ಕಿಂದನೂ ಕೂಡ ಅದನ್ನೇ ಹೇಳ್ಕೊಂಡ್ ಬರ್ತಿದ್ದಾಳೆ. ಆ ಒಂದು ಫ್ರಸ್ಟ್ರೇಷನ್ ಅಲ್ಲಿ ಇವತ್ತು ಕೂಡ ಅವಳು ಹೇಳ್ತಾಳೆ, ಲೈಕ್ ರಘು ಮತ್ತೆ ಗಿಲ್ಲಿ ಆಡ್ಲಿ, ಕಾವ್ಯ ಮತ್ತೆ ಸೂರಜ್ ಆಡ್ಲಿ ಅಂತ ಹೇಳ್ತಾಳೆ. ಅದನ್ನ ಕೇಳೋದಕ್ಕೆ ಧ್ರುವಂತ್ ಅವ್ರು ರೆಡಿ ಇರೋದಿಲ್ಲ. ಏನ್ ನಿಂದೆ ನಡಿಬೇಕಾ, ನಿನ್ ಮಾತೆ ಕೇಳ್ಬೇಕಾ, ನಾನು ಕೇಳೋದಿಲ್ಲ, ಆಗೋದಿಲ್ಲ, ಸಮಬಲ ಇರಬೇಕು ಒಂದು ಟೀಮ್ ಅಂದ್ರೆ ಅಂತ ಹೇಳಿ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೊ ರಕ್ಷಿತಾ ಶೆಟ್ಟಿಗೆ ಕೋಪ ಬಂದೇ ಬರುತ್ತೆ. ಯಾಕೆಂದ್ರೆ ಒಂದು ಡಿಸಿಷನ್ ಅನ್ನು ಅವ್ರು ತಗೊಂಡಿಲ್ಲ ಈ ವಾರದಲ್ಲಿ. ಅವ್ರ ಸೀಕ್ರೆಟ್ ರೂಮ್ಗೆ ಹೋದ್ಮೇಲೆ ಒಂದು ಡಿಸಿಷನ್ ಅನ್ನು ಕೂಡ ರಕ್ಷಿತಾ ಶೆಟ್ಟಿ ಏನ್ ಹೇಳ್ತಾಳೋ ಅದನ್ನ ಓಕೆ ಅಂತ ಹೇಳಿ ಒಂದೇ ಮಾತಿಗೆ ಅಕ್ಸೆಪ್ಟ್ ಮಾಡ್ಕೊಂಡಿರುವಂಥದ್ದೇ ಇಲ್ಲ. ಸೊ ರಕ್ಷಿತಾ ಶೆಟ್ಟಿಗೂ ಕೂಡ ಫ್ರಸ್ಟ್ರೇಟ್ ಆಗೇ ಆಗುತ್ತೆ ಅಂತ ಹೇಳ್ಬೋದು. ಇಷ್ಟೆಲ್ಲ ಇವನೊಬ್ಬನೇ ಅಲ್ಲ ಬಿಗ್ ಬಾಸ್ ಮನೆಯಲ್ಲಿ ಕಂಟೆಸ್ಟೆಂಟ್ ಅಂತ ಇರೋದು, ಅಥವಾ ಇವನ್ ಕಂಟೆಸ್ಟೆಂಟ್ಗಳಿಗೆಲ್ಲ ಲೀಡರ್ ಅನ್ನೋ ರೀತಿ ಇವನು ಆಡ್ತಿದ್ದಾನೆ, ಇವನ್ ತಲೆನಲ್ಲಿ ಅದು ಇಟ್ಕೊಂಡು ಇವನು ಆಡ್ತಿದ್ದಾನೆ. ಬಟ್ ರಕ್ಷಿತಾ ಶೆಟ್ಟಿ ಆ ರೀತಿ ಇಲ್ಲ. ಏನು ಯೋಚನೆ ಮಾಡಬೇಕು ಆನ್ ಪಾಯಿಂಟ್ ಅದನ್ನ ಯೋಚನೆ ಮಾಡ್ಕೊಂಡು ಆ ರೀತಿ ಅವಳು ಆಟ ಆಡ್ತಿದ್ದಾಳೆ. ಅವಳ ಪ್ರಕಾರ ಅವಳಿಗೆ ಗಿಲ್ಲಿ ಮತ್ತೆ ರಘು ಗೆಲ್ಲಬೇಕು. ಅಲ್ಲಿರುವಂತಹ ಅಷ್ಟು ಜನ ಕಂಟೆಸ್ಟೆಂಟ್ಗಳಿಗೆ ಕಂಪೇರ್ ಮಾಡಿದ್ರೆ, ಈ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ಗಳಿಗೆ ಯಾರ್ಯಾರು ಹೋಗ್ತಿದ್ದಾರೆ ನೋಡಿ, ರಘು, ಗಿಲ್ಲಿ, ಸೂರಜ್ ಮತ್ತೆ ಕಾವ್ಯ, ಇಷ್ಟು ಜನ ಕಂಟೆಸ್ಟೆಂಟ್ಗಳಲ್ಲಿ ತುಂಬಾ ಡಿಸರ್ವಿಂಗ್ ಯಾರಿರೋದು ಅಂತ ನೋಡೋದಾದ್ರೆ ರಘು ಮತ್ತೆ ಗಿಲ್ಲಿನೇ ಡಿಸರ್ವಿಂಗ್ ಆಗಿರೋದು. ಸೊ ಅವರಿಬ್ಬರನ್ನ ಒಂದು ಟೀಮಲ್ಲಿ ಹಾಕೋಣ, ಹಾಗೆ ಕಾವ್ಯ ಮತ್ತೆ ಸೂರಜ್ನ ಒಂದು ಟೀಮಲ್ಲಿ ಹಾಕೋಣ ಅಂತ ಹೇಳಿ ಅವ್ರು ಹೇಳ್ತಿದ್ದಾಳೆ. ಬಟ್ ಧ್ರುವಂತ್ ಅವರು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಬಟ್ ಫೈನಲ್ ಆಗಿ ಹೇಳೋದಾದ್ರೆ ರಕ್ಷಿತಾ ಮತ್ತೆ ಧ್ರುವಂತ್ ಅವರ ಒಂದು ಕಾನ್ವರ್ಸೇಷನ್ ಅಲ್ಲಿ ರಕ್ಷಿತಾ ವಿನ್ ಆಗಿದ್ದಾಳೆ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ನಾವು ಬೆಳಗ್ಗೆ ಬಿಟ್ಟಿರುವಂತಹ ಪ್ರೋಮೋನ ನೋಡಿದ್ವಿ. ಆ ಪ್ರೋಮೋದಲ್ಲಿ ಕಾವ್ಯ ಮತ್ತೆ ಸೂರಜ್ ಅವರು ಒಂದು ಟೀಮಲ್ಲಿ ಆಡ್ತಿದ್ದಾರೆ, ಹಾಗೆ ರಘು ಮತ್ತೆ ಗಿಲ್ಲಿ ಅವರು ಇನ್ನೊಂದು ಟೀಮಲ್ಲಿ ಆಡ್ತಿದ್ದಾರೆ. ಸೊ ಫೈನಲಿ ರಕ್ಷಿತಾ ಈ ಒಂದು ಕಾನ್ವರ್ಸೇಷನ್ ಅಲ್ಲಿ ವಿನ್ ಆಗಿದ್ದಾಳೆ. ಆ್ಯಂಡ್ ಏನಾದರೂ ಈ ಒಂದು ಡಿಸಿಷನಲ್ಲೂ ಕೂಡ ಅವಳು ಅದನ್ನ ಇವಳ ಒಂದು ಡಿಸಿಷನನ್ನು ಬಿಟ್ಕೊಟ್ಬಿಟ್ಟು ಧ್ರುವಂತ್ ಅವರ ಡಿಸಿಷನ್ಗೆ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಿದ್ರೆ ಖಂಡಿತವಾಗ್ಲೂ ರಕ್ಷಿತಾ ಶೆಟ್ಟಿ ನನಗೆ ಇಷ್ಟ ಆಗ್ತಿರ್ಲಿಲ್ಲ. ಯಾಕಂದ್ರೆ ನಾವು ಇಷ್ಟು ದಿವಸ ಅವಳನ್ನ ಏನೇ ಒಂದು ಡಿಸಿಷನ್ ತೊಗೊಂಡ್ರು ಸ್ಟ್ರಾಂಗ್ ಆಗಿ ಡಿಸಿಷನ್ ತಗೋತಾಳೆ, ಮುಖದ ಮೇಲೆ ಹೊಡೆದಂಗೆ ಹೇಳ್ತಾಳೆ, ಬೇರೆಯವರ ಒಂದು ಮಾತುಗಳಿಗೆಲ್ಲ ಇನ್ಫ್ಲೂಯೆನ್ಸ್ ಆಗೋದಿಲ್ಲ ಅಂತ ಹೇಳಿನೇ ಅವಳನ್ನ ತುಂಬ ಇಷ್ಟಪಟ್ಟಿರೋದು. ಸೊ ಇಲ್ಲಿ ಧ್ರುವಂತ್ ಅವರು ಅವಳನ್ನ ಇನ್ಫ್ಲೂಯೆನ್ಸ್ ಮಾಡಿದ್ರು ಅಂದಿದ ತಕ್ಷಣ ಅವರ ಡಿಸಿಷನ್ ಇವಳು ಅಕ್ಸೆಪ್ಟ್ ಮಾಡ್ಕೊಂಡು ಕುತ್ಕೊಂತಿದ್ಲು ಅನ್ನೋದನ್ನ ಪದೇ ಪದೇ ನೋಡ್ತಿದ್ರೆ ಎಲ್ಲೋ ನಾವು ರಕ್ಷಿತಾ ಬಗ್ಗೆ ಅನ್ಕೊಂಡಿರೋದೇ ತಪ್ಪು ಅನ್ನೋ ರೀತಿ ಆಗ್ಬಿಡುತ್ತೆ. ಸೊ ರಕ್ಷಿತಾ ಶೆಟ್ಟಿ ಅದನ್ನ ರಾಂಗ್ ಅಂತ ಹೇಳಿ ಪ್ರೂವ್ ಮಾಡಿದ್ದಾಳೆ. ಅವಳು ಆ್ಯಸ್ ಯೂಶುವಲ್ ಯಾವಾಗಲೂ ಹೇಗೆ ಸ್ಟ್ರಾಂಗ್ ಆಗಿದ್ಲು ಇಷ್ಟು ದಿವಸದಿಂದ, ಇವತ್ತು ಕೂಡ ಅದೇ ರೀತಿ ಸ್ಟ್ರಾಂಗ್ ಆಗಿದ್ದೀನಿ ಅನ್ನೋ ರೀತಿ ಪ್ರೂವ್ ಮಾಡಿದ್ದಾಳೆ. ಆ್ಯಂಡ್ ಅವಳು ಬಿಹೇವ್ ಮಾಡ್ತಿರೋದು ಓವರ್ ಅಂತ ಹೇಳಿ ಕೆಲವ್ರಿಗೆ ಅನ್ಸ್ಬೋದು. ಆ್ಯಂಡ್ ಅವಳ ಒಂದು ಸಿಚುಯೇಷನಲ್ಲಿ ನೀವಿದ್ ನೋಡಿ, ಪದೇ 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 ಒಂದು ವ್ಯಕ್ತಿನ ತುಳಿತಾನೆ ಇರ್ತಾರೆ ಅಂತಂದಾಗ ಆ ಒಂದು ಫ್ರಸ್ಟ್ರೇಷನ್ ಲೆವೆಲ್ಲು ಪೀಕಿಗೆ ಹೋಗೇ ಹೋಗುತ್ತೆ. ಎಲ್ಲ ಲಿಮಿಟ್ಸನ್ನು ಕ್ರಾಸ್ ಮಾಡಿದಾಗ ನಾವು ಆ ರೀತಿ ಬಿಹೇವ್ ಮಾಡೇ ಮಾಡ್ತೀರಿ. ಅದು ಮನುಷ್ಯನ ಸಹಜ ಗುಣ ಅಂತ ಹೇಳ್ಬೋದು. ಸೊ ಅದೇ ರೀತಿ ರಕ್ಷಿತಾ ಶೆಟ್ಟಿ ಕೂಡ ಬಿಹೇವ್ ಮಾಡ್ತಿದ್ದಾಳೆ. And yes, Rakshita Shetty is on fire today ಅಂತಲೇ ಹೇಳ್ಬೋದು. ಯಾರೆಲ್ಲ ಈ ಎಪಿಸೋಡ್ ನೋಡೋದಕ್ಕೆ ವೇಟ್ ಮಾಡ್ತಿದ್ದೀರಾ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡಿದಿರೋ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Take care. Bye bye.